ಯಾರು ಕೂಡ ಅಸಭ್ಯವಾಗಿ ವರ್ತನೆ ಮಾಡಬಾರ್ದು. ದಯವಿಟ್ಟು ತಾವೆಲ್ಲರೂ ಕೂಡ ಶಾಂತತೆಯನ್ನ ಪಾಲಿಸಬೇಕಂತೇಳಿ ಮತ್ತೊಮ್ಮೆ ವಿನಂತಿಯನ್ನು ಮಾಡ್ಕೋತೇವೆ.
ದಯಮಾಡಿ ಯಾರು ಮಾತಾಡ್ಕೊಡ್ದು ಶಾಂತ ರೀತಿಯಿಂದ ಕೂತ್ಕೋಬೇಕಾಗಿ ವಿನಂತಿ.
ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ಥಜಂಬುಫಲಸಾರ ಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಪ್ರಥಮದಲ್ಲಿ ಜಗದ್ಗುರುಗಳಾದ ಶ್ರೀ ಮರುಳ ಸಿದ್ದೇಶ್ವರ ಸ್ವಾಮೀಜಿಯವರಿಗೆ ಸ್ಮರಿಸಿಕೊಂಡು ಆರಾಧ್ಯ ದೇವತೆಯಾದ ಆದಿಶಕ್ತಿಯನ್ನು ಸ್ಮರಿಸಿಕೊಂಡು ನಂತರ ಹತ್ತು ವರ್ಷದ ನಂತರ ತಲಾಂತರದಲ್ಲಿ ಪೂರ್ಣಕಾಲ ಸೇವೆ ಮಾಡಿಕೊಂಡ ಬಂದಂಥ ಶಂಕರ ಶಾಸ್ತ್ರಿಯವರಿಗೂ ಅವರಿಗೆ ನೆನೆಸುತ್ತಾ ಮತ್ತು ಸಂಗೀತ ಬಳಗದವರಿಗೆ ನೆನೆಸುತ್ತಾ ಮತ್ತು ನಮ್ಮೂರ ಗಣ್ಯ ವ್ಯಕ್ತಿಗಳಾದ ಗುರಿ ಹಿರಿಯರು, ಅಣ್ತಮ್ಮಗಳು ಮತ್ತು ಅಕ್ಕ ತಂಗಿಯರು ಮತ್ತು ಸುತ್ತಮುತ್ತಲಿನ ಹಳ್ಳಿಯಲ್ಲಿ ಗುರಿ ಹಿರಿಯರು, ಅಣ್ತಮ್ಮಗಳು, ಅಕ್ಕ ತಂಗಿಯರು ಎಲ್ಲರೂ ದೂರಿನಿಂದ ಹತ್ತು ವರ್ಷದ ನಂತರ ಈ ಕಾರ್ಯಕ್ರಮ ಭಾಳ ವಿಜೃಂಭಣೆಯಿಂದ ನಮ್ಮೂರಾಗ ಗುರು ಹಿರಿಯರು ಚಂದಾಗ ಮಾಡ್ತಾರಪ್ಪ ಅಂತ ಭಾಳ ಚಂದ ಐತಿ, ಚಂದಾಗ ಮಾಡ್ಕೊಂಡು ಹೋಗ್ತಾರ ಅನ್ನೋದು ನಂಬಿಕೆ ಐತಿ. ಅದನ್ನೇ ತಲತಲಾಂತರದವರೆಗೂ ನಮ್ಗೆ ಈ ಕಾರ್ಯಕ್ರಮ ಚಂದ ನಡಿಬೇಕು, ಅಜರಾಮರವಾಗಿ ನಡಿಬೇಕು ಅಂತಂದು ಆ ದೇವಿ ಕೃಪಾಶೀರ್ವಾದದಿಂದ ನಾನು.
ಕಾರ್ಯಕ್ರಮದ ಕುರಿತು ಆಶೀರ್ವಚನವನ್ನ ನೆರವೇರಿಸಿದಂತಹ ಪರಮ ಪೂಜ್ಯ ಮರುಳಸಿದ್ದೇಶ್ವರ ಸ್ವಾಮಿಯ ಆರಾಧಕರು, ದೈವಿ ಸ್ವರೂಪರು, ದೈವತ್ವದ ಸಾಕಾರ ಮೂರ್ತಿ ಪೂಜ್ಯ ಮರಡಪ್ಪಜ್ಜ ಕಮ್ಮಾರ್ ಅವರಿಗೆ ಬಾಗೇವಾಡಿಯ ಸಕಲ ಸದ್ಭಕ್ತರ ಪರವಾಗಿ, ಸುತ್ತಮುತ್ತಲಿನ ಹಳ್ಳಿಗಳಿಂದ ಬಂದಂತಹ ಸದ್ಭಕ್ತರ ಪರವಾಗಿ ತುಂಬು ಹೃದಯದ ವಂದನೆ, ಅಭಿನಂದನೆಗಳು.
ಸಾಗಿ ಬಂದಿರತಕ್ಕಂಥ ಪುರಾಣಕ ಮಂಗಲಾಗ್ತದ. ದಯಮಾಡಿ ಎಲ್ಲ ಸರ್ವ ಸದ್ಭಕ್ತರು ಎದ್ದು ನಿಂತುಕೊಂಡು ಭಕ್ತಿ ಶ್ರದ್ಧೆಯಿಂದ ಮಂಗಲಗೀತೆಯ ಭಾಗಿಯಾಗಬೇಕಾಗಿ.
ಈ ಜಗದ ಜ್ಯೋತಿ ಜಗಕ್ಕೆ ಪಾವನ ಮೂರ್ತಿ ಮಹಾತಾಯಿಗೆ ಮಂಗಲ. ಈ ಜಗದ ಜ್ಯೋತಿ ಜಗಕ್ಕೆ ಪಾವನ ಮೂರ್ತಿ ಮಹಾತಾಯಿಗೆ ಮಂಗಲ. ಮಹಾತಾಯಿಗೆ ಮಂಗಲ, ಜಗದಂಬೆಗೆ ಮಂಗಲ. ದುಷ್ಟ ಮಾನವರೊಳಗೆ ನೀ ದುರ್ಗಿಯಾಗಿ, ಶ್ರೇಷ್ಠ ಮಾನವರೊಳಗೆ ನಿಜ ಶಕ್ತಿಯಾಗಿ, ನಿಜ ಬ್ರಹ್ಮದೊಳಗೆ ತಾ ನಿರ್ಭಯನುವಾಗಿರುವ ನಿಜ ರೂಪಿಗೆ ಮಂಗಲ. ನಿಜ ಬ್ರಹ್ಮದೊಳಗೆ ತಾ ನಿರ್ಭಯನುವಾಗಿರುವ ನಿಜ ರೂಪಿಗೆ ಮಂಗಲ. ರಂಬೆಯಲ್ಲಿ ಮಿಗಿಲಾದ ಚೆಲುವಿಕೆಯ ಪಡೆದು ಈ ಜಗವ ಪಾಲಿಸುವ ಮಕ್ಕಳನ್ನು ಹಡೆದು ಸಂಸಾರದೊಳಗಿದ್ದು ನಿಸ್ಸಂಸರಿಯಾದ ಸಂಸಾರಿಗೆ ಮಂಗಲ. ಸಂಸಾರದೊಳಗಿದ್ದು ನಿಸ್ಸಂಸರಿಯಾದ ಸಂಸಾರಿಗೆ ಮಂಗಲ. ಮಹತಾಯಿಗೆ ಮಂಗಲ, ಜಗದಂಬೆಗೆ ಮಂಗಲ. ಷಡರುಷ್ಟಿಗಳ ಸುರಿದು ರುಂಡಗಳ ಕಡಿದು ರಾಕ್ಷಸರ ದೇಹವನ್ನು ಛಿದ್ರವನ್ನುಗೊಳಿಸಿ ಇಟ್ಟು ಕೆಡಹಿದಳಾಗ ದಿಟ್ಟ ಶುಂಭನ ತೆಲೆಯು ಮಹತಾಯಿಗೆ ಮಂಗಲ. ಇಟ್ಟು ಕೆಡಹಿದಳಾಗ ದಿಟ್ಟ ಶುಂಭನ ತೆಲೆಯು ಮಹತಾಯಿಗೆ ಮಂಗಲ. ಮಹತಾಯಿಗೆ ಮಂಗಲ, ಜಗದಂಬೆಗೆ ಮಂಗಲ. ಈ ಜಗದ ಜ್ಯೋತಿ ಜಗಕ್ಕೆ ಪಾವನ ಮೂರ್ತಿ ಮಹಾತಾಯಿಗೆ ಮಂಗಲ, ಜಗದಂಬೆಗೆ ಮಂಗಲ.
ಓಂ ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಯಶೋ ನಾಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಲಾಂ ತಯೋ ಸಂಪ್ರಾರ್ಥಂ ಸಾಂ ಸರ್ವತ ಜಯ ಮಂಗಲಂ ದೇವಿ ನಮಃ ಪಾರ್ವತಿ ಪತಿಶ್ವರ ಮಹಾದೇವಿ ಶಕ್ತಿ ಮಾತಾ ಕಿ, ಶ್ರೀ ರಾಜರಾಜೇಶ್ವರಿ ಮಾತಾ ಕಿ, ಶ್ರೀ ಅಂಬಾದೇವಿ ಮಾತಾ ಕಿ, ಶ್ರೀ ದುರ್ಗಾ ಪರಮೇಶ್ವರಿ ಮಾತಾ ಕಿ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿಶ್ವರ ಮಹಾದೇವ.